ಕೋಡಿಂಗ್ ಆ್ಯಂಡ್ ಡಿ ಕೋಡಿಂಗ್ನಲ್ಲಿ ಇವತ್ತು ಎರಡನೇ ಒಂದು ಕ್ಲಾಸು ಅಂಕಿ ಮತ್ತು ಅಕ್ಷರಗಳ ಕೋಡಿಂಗನ್ನು ನೋಡೋಣ. ಅಂಕಿ ಮತ್ತು ಅಕ್ಷರಗಳ ಕೋಡಿಂಗ್ನಲ್ಲಿ ಮೊದಲೇ ಒಂದು ಪ್ರಶ್ನೆಯನ್ನು ನೋಡ್ರಿ. ಬ್ಯಾಟ್ ಅನ್ನ 283 ಅಂತ ಕೊಟ್ಟಿದ್ದಾರೆ, ಕ್ಯಾಟ್ ಅನ್ನ 383 ಅಂತ ಕೊಟ್ಟಿದ್ದಾರೆ, ARE ಅನ್ನ 801 ಅಂತ ಎಂದು ಕೊಟ್ಟಿದ್ದಾರೆ ಎಂದು ಭಾವಿಸೋಣ. ಬೆಟರ್ ಅನ್ನ ಹೇಗೆ ಬರೆಯಬಹುದು ಅಂತ ಕೇಳಿದ್ದಾರೆ. ನೋಡ್ರಿ, ಇವುಗಳನ್ನು ಬರೆದುಕೊಡ್ರಿ. BAT ಅನ್ನು ಕೊಟ್ಟಿದ್ದಾರೆ, ಇವುಗಳ 2 ಕೊಟ್ಟಿದ್ದಾರೆ, 8 ಕೊಟ್ಟಿದ್ದಾರೆ, 3 ಅಂತ ಕೊಟ್ಟಿದ್ದಾರೆ. ಅದೇ ರೀತಿ CAT cat ಅನ್ನು ಕೊಟ್ಟಿದ್ದಾರೆ, 383 ಅಂತ ಕೊಟ್ಟಿದ್ದಾರೆ. ನಂತರ R ಕೊಟ್ಟಿದ್ದಾರೆ, AR ನೋಡ್ರಿ, ಎ ಅನ್ನೋದು 8, R ಅನ್ನೋದು 0, ಇ ಅನ್ನೋದು 1 ಅಂತ ಕೊಟ್ಟಿದ್ದಾರೆ. ನಂತರ ಬೆಟರ್ ಅನ್ನುವುದು ಹೇಗೆ ಬರೆಯಬಹುದು ಅಂತ ಕೇಳಿದ್ದಾರೆ. ನೋಡ್ರಿ, ಹೇಳ್ತೀನಿ. BETTER. ಇವುಗಳಿಗೆ ನಾವು ಈ ಅಕ್ಷರಗಳು ಈ ಯಾವ ಅಕ್ಷರಗಳಲ್ಲಿ ಯಾವುದು ಬಂದಿದ್ದಾವೆ ಅಂತ ನೋಡ್ರಿ. ಬಿ ಅನ್ನುವುದು ಇವುಗಳಲ್ಲಿ ನೋಡ್ರಿ, ಬಿ ಅನ್ನುವುದು ಎಲ್ಲಿದೆ? ಬಿ ಅನ್ನುವುದು 2, ಇ ಅನ್ನುವುದು ಎಲ್ಲಿದೆ? ಇ ಅನ್ನುವುದು 1, ಟಿ ಅನ್ನುವುದು 3, ಟಿ ಅನ್ನುವುದು ಏನು 3, ಇ ಅನ್ನುವುದು 1, ಆರ್ ಅನ್ನುವುದು ಆರ್ ಎಲ್ಲಿ ಕೊಟ್ಟಿದ್ದಾರೆ? ಆರ್ ಅನ್ನುವುದು 0, 2 1 3 3 1 0. ಈ ರೀತಿ ಇದು ಆನ್ಸರ್ ನಮಗೆ 213310 ಆಗುತ್ತೆ. ಈ ರೀತಿ ಪ್ರಶ್ನೆ ನೋಡ್ಬೋದು. ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಎರಡನೇ ಪ್ರಶ್ನೆ ನೋಡ್ರಿ, ಇಟ್ಟನ್ನು ಕೊಟ್ಟಿದ್ದಾರೆ 318 ಅಂತ, ಚೇರನ್ನು ಕೊಟ್ಟಿದ್ದಾರೆ 24156 ಅಂತ ಕೊಟ್ಟಿದ್ದಾರೆ. ಟೀಚರನ್ನು ಹೇಗೆ ಬರೆಯಬಹುದು ಅಂತ ಕೊಟ್ಟಿದ್ದಾರೆ. ನೋಡ್ರಲ್ಲಿ, ಈ ಮೊದಲೇ ಪ್ರಶ್ನೆ ಕೇಳಿದ ಹಾಗಿದೆ, ಸೇಮ್ ಇದೆ. ಸ್ವಲ್ಪ ತಿಳಿಸ್ತೀನಿ ನೋಡ್ರಲ್ಲಿ ಸ್ನೇಹಿತರೆ. EAT 318 ಅಂತ ಕೊಟ್ಟಿದ್ದಾರೆ. CHAIR 24156 ಅಂತ ಕೊಟ್ಟಿದ್ದಾರೆ. ನಮಗೆ ಟೀಚರ್ ಅನ್ನುವುದು ಹೇಗೆ ಬರೀಬೇಕಂತ ಕೇಳಿದ್ದಾರೆ. ನೋಡ್ರಿ, TEACHER. T ಅನ್ನುವುದು ಈ ಅಕ್ಷರಗಳಲ್ಲಿ ಎಲ್ಲಿದೆ? ಟಿ ಅನ್ನುವುದು 8ನೇ 8, ಇ ಅನ್ನುವುದು 3, ಎ ಅನ್ನುವುದು 1, ಸಿ ಅನ್ನುವುದು ಎಲ್ಲಿದೆ? ಸಿ ಅನ್ನುವುದು 2, ಎಚ್ ಅನ್ನುವುದು 4, ಇ ಅನ್ನುವುದು 3, ಆರ್ ಅನ್ನುವುದು 6 ಆಗಿರುವಂಥದ್ದು. ನಮಗೆ ಟೀಚರ್ ಅನ್ನುವಂಥ ಒಂದು ಅಕ್ಷರ ಈ ಸಂಖ್ಯೆಗಳಲ್ಲಿ ಕೊಟ್ಟಿದ್ದಾರೆ. 8312436 ಆನ್ಸರ್ ನಮಗೆ ಇದು. ಈ ರೀತಿ ಸಹಿತ ಪ್ರಶ್ನೆಗಳನ್ನು ನೋಡ್ಬೋದು. ಇನ್ನು ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ನೋಡ್ಬೋದು. ಪೆನ್ಸಿಲ್ ಅನ್ನುವುದು 59 ಅಂತ ಕೊಟ್ಟಿದ್ದಾರೆ. ಪೆನ್ ಅನ್ನುವುದು 35 ಕೊಟ್ಟಿದ್ದಾರೆ. ಸ್ಕೇಲ್ ಅನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಪೆನ್ಸಿಲ್ 59 ಹೇಗೆ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ಅಂದರೆ ಇಲ್ಲಿ ನಮಗೆ ಅಲ್ಫಾಬೆಟ್ಸ್ಗಳು ಜಾಸ್ತಿ ಇವೆ, ಆದರೆ ಇಲ್ಲಿ ನಮಗೆ ನಂಬರು ಬರೀ 59 ಕೊಟ್ಟಿದ್ದಾರೆ. ಪೆನ್ಸಿಲ್ಲು ಸಹಿತ ಪೆನ್ ಅನ್ನುವುದು 3 ಅಕ್ಷರಗಳಿವೆ. ಪೆನ್ಸಿಲ್ನಲ್ಲಿ ಸಂಕೇತ 35 ಕೊಟ್ಟಿದ್ದಾರೆ. ಇವುಗಳನ್ನು ಅಂದರೆ ನಮಗೆ ಅಲ್ಫಾಬೆಟ್ಸ್ಗಳ ಒಂದು ಸಂಖ್ಯೆಗಳು, ಅಂದರೆ ಅಲ್ಫಾಬೆಟ್ಸ್ಗಳು ಯಾವ ಯಾವ ಸಂಖ್ಯೆಯಲ್ಲಿ ಸಂಖ್ಯೆಗಳನ್ನು ಹೊಂದಿವೆ ಅಂತ ನೋಡಬೇಕು. ಪಿ ಅನ್ನುವುದು ಎಷ್ಟನೇ ಅಕ್ಷರ, ಎ ಅನ್ನುವುದು ಎಷ್ಟನೇ ಅಕ್ಷರ, ಐ ಅನ್ನುವುದು ಎಷ್ಟನೇ ಅಕ್ಷರ, ಎಲ್ ಅನ್ನುವುದು ಎಷ್ಟನೇ ಅಕ್ಷರ, ಎನ್ ಅನ್ನುವುದು ಎಷ್ಟನೇ ಅಕ್ಷರ ಅಂತ ಗೊತ್ತಾಗಬೇಕು. ಗೊತ್ತಿದ್ರೆ ಮಾತ್ರ ಈ 59 ಹೇಗೆ ಬಂತು ಅಂತ ಗೊತ್ತಾಗುತ್ತೆ. ನೋಡ್ರಲ್ಲಿ ಸ್ನೇಹಿತರೆ, ಮೊದಲು ನಾವು ಪೆನ್ಸಿಲನ್ನು ಬರೆದುಕೊಳ್ಳೋಣ. ಪೆನ್ಸಿಲ್ ಅಂತ 59 ಕೊಟ್ಟಿದ್ದಾರೆ. ಕೊಟ್ಟಾಗ ನಾವು ಪಿ ಅನ್ನುವುದು ಎಷ್ಟನೇ ಅಕ್ಷರ? ಪಿ ಅನ್ನುವುದು ಎಷ್ಟನೇ ಅಕ್ಷರ? 16ನೇ ಅಕ್ಷರ. ಓ ಗಂಟೆ ಎಷ್ಟು? ಓ ಎಷ್ಟನೇ ಅಕ್ಷರ? 15ನೇ ಅಕ್ಷರ. ಈ ಜ್ಯೋತಿ ಅಂತ ಯಾಕೆ ಹೇಳಿದ್ದೆ ಅಂದರೆ ನಮಗೆ ಸಡನ್ಲಿ ಆಗಿ 5 5 ಅಂತ ಅಂದರೆ ಗೊತ್ತಿದ್ದರೆ ಮಾತ್ರ ನಮಗೆ ಈಗ ಓ ಗಂಟೆ ಎಷ್ಟು? ಓ ಅನ್ನುವುದು 15ನೇ ಅಕ್ಷರ, ಪಿ ಅನ್ನುವುದು 16ನೇ ಅಕ್ಷರ, ಇ ಅನ್ನುವುದು 5ನೇ ಅಕ್ಷರ, ಪ್ಲಸ್ ಎನ್ ಅನ್ನುವುದು ಎಷ್ಟನೇ ಅಕ್ಷರ? 14ನೇ ಅಕ್ಷರ, ಪ್ಲಸ್ ಅನ್ನು ಮಾಡಿಕೊಳ್ಳಿ. ಸಿ ಅನ್ನುವುದು 3ನೇ ಅಕ್ಷರ, ಐ ಅನ್ನುವುದು 9ನೇ ಅಕ್ಷರ, ಪ್ಲಸ್ ಎಲ್ ಅನ್ನುವುದು 12ನೇ ಅಕ್ಷರ. ಟೋಟಲ್ ಆಗಿ ಎಷ್ಟಾಗುತ್ತೆ ನೋಡ್ರಿ. 16 ಪ್ಲಸ್ 5 21, 21 10 ಎಷ್ಟು? 31, 31 ಪ್ಲಸ್ 4 35, 35 ಪ್ಲಸ್ 35 ಪ್ಲಸ್ 3 ಎಷ್ಟು? 38, 38 ಪ್ಲಸ್ 9 ಎಷ್ಟು?
38 ಪ್ಲಸ್ 9 ಎಷ್ಟಾಗುತ್ತೆ? 47. 47 ಪ್ಲಸ್ ಎಷ್ಟು? 10, 57. 57 ಪ್ಲಸ್ 2, 59. ಆನ್ಸರ್ ನಮಗೆ ಎಷ್ಟು ಬರುತ್ತೆ? 59 ಆಗುತ್ತೆ. ಇವುಗಳ ಅಷ್ಟು ಅಲ್ಫಾಬೆಟ್ಸ್ಗಳನ್ನು ಕೂಡಿಸಿದಾಗ ನಮಗೆ 59 ಬರುತ್ತೆ. ಅದೇ ರೀತಿ ಪೆನ್ನನ್ನು ಚೆಕ್ ಮಾಡಿಕೊಳ್ಳೋಣ. ಪೆನ್ನನ್ನು ನೋಡ್ರಿ, PEN pen 35 ಅಂತ ಕೊಟ್ಟಿದ್ದಾರೆ. ಪಿ ಅನ್ನುವುದು ಎಷ್ಟನೇ ಅಕ್ಷರ ಹೇಳಿದ್ದೆ? 16ನೇ ಅಕ್ಷರ. ಪ್ಲಸ್ I E ಅನ್ನುವುದು ಐದನೇ ಅಕ್ಷರ, ಎನ್ ಅನ್ನುವುದು 14ನೇ ಅಕ್ಷರ. ನಮಗೆ ನೋಡ್ರಿ, ಕೂಡಿಸ್ಕೊಳ್ರಿ. 21, 16 ಪ್ಲಸ್ 5 21, 21 ಪ್ಲಸ್ 14 ಎಷ್ಟು ಅಂದರೆ 21 ಪ್ಲಸ್ 10 31, 31 ಪ್ಲಸ್ ಎಷ್ಟು? 4 35. ಅದೇ ರೀತಿ ಸ್ಕೇಲ್ ಅನ್ನುವುದು ಸಹಿತ ಈ ಅಲ್ಫಾಬೆಟ್ಸ್ ಅಂದರೆ ಈ ಸಂಖ್ಯೆಗಳು ನಮಗೆ ಗೊತ್ತಿದ್ದರೆ, ಈ ಅಲ್ಫಾಬೆಟ್ಸ್ಗಳ ಸಂಖ್ಯೆಗಳು ಗೊತ್ತಿದ್ದರೆ ನಮಗೆ ಆನ್ಸರ್ ಸಿಗುತ್ತೆ. ನೋಡ್ರಿ, ಅಷ್ಟು ಕೂಡಿಸ್ಕೊಳ್ಳೋಣ. ಸ್ಕೇಲ್ ಅಂತ ಬರೆದುಕೊಳ್ರಿ. ಸ್ಕೇಲ್ ಎಷ್ಟಂತ ಗೊತ್ತಿಲ್ಲ. ಎಸ್ ಅನ್ನುವುದು ಎಷ್ಟನೇ ಅಕ್ಷರ ನೋಡ್ರಿ. ಪಿ ಓ ಅನ್ನೋದು 15, P Q R S, S ಅನ್ನುವುದು 19ನೇ ಅಕ್ಷರ. ನಿಮಗೆ ಈ ಎಸ್ ಅನ್ನೋದು ಗೊತ್ತಿರಲಿಕ್ಕೆ ಇಂಥ ಈ ಜ್ಯೋತಿ ಒಳಗೆ ಇರುವಂಥ ನಂಬರ್ಗಳನ್ನು ನೆನಪಿಟ್ಕೊಳ್ಳಿ. ಸಿ ಅನ್ನುವುದು ಮೂರನೇ ಅಕ್ಷರ, ಪ್ಲಸ್ ಇ ಅನ್ನುವುದು 1, ಎಲ್ ಅನ್ನುವುದು ಎಷ್ಟನೇ ಅಕ್ಷರ? 12ನೇ ಅಕ್ಷರ ಅಂತ ಹೇಳಿದ್ದೆ. ಇ ಅನ್ನುವುದು ಸಹಿತ ಐದನೇ ಅಕ್ಷರ. ಕೂಡಿಸ್ಕೊಳ್ಳ್ರಿ. 19 ಪ್ಲಸ್ 3 22, 22 ಪ್ಲಸ್ 1 23, 23 ಪ್ಲಸ್ ಎಷ್ಟು? 10 33, 33 ಪ್ಲಸ್ ಇದು 2 35, 35 ಪ್ಲಸ್ 5 40. ಆನ್ಸರ್ ನಮಗೆ ಎಷ್ಟು ಬಂತು? 40 ಬಂತು. ಆಪ್ಷನ್ಸ್ನಲ್ಲಿ ಯಾವ್ದು ನೋಡ್ರಿ, ಆಪ್ಷನ್ಸ್ನಲ್ಲಿ ಬಿ ಅಂತ ಕರೆಕ್ಟ್ ಆಗುತ್ತೆ. ಇನ್ನು ಪ್ರಶ್ನೆ ಮತ್ತೊಂದು ನೋಡೋಣ. ಕಾರ್ ಅನ್ನುವುದು 22, ಟ್ರಕ್ ಅನ್ನುವುದು 73, ಟ್ಯಾಕ್ಸಿ ಅನ್ನುವುದು ಕೇಳಿದ್ದಾರೆ. ನೋಡ್ರಿ, ಕಾರ್ ಅನ್ನೋದು 22 ಹೇಗೆ ಬಂತು? ಸಿ ಅನ್ನುವುದು ಮೂರನೇ ಅಕ್ಷರ, ಎ ಅನ್ನುವುದು ಒಂದನೇ ಅಕ್ಷರ, ಆರ್ ಅನ್ನುವುದು 18ನೇ ಅಕ್ಷರ. ಅಷ್ಟು ಕೂಡಿಸ್ಕೊಳ್ಳಿ ನೋಡ್ರಿ. 3 ಪ್ಲಸ್ 1 4, 4 ಪ್ಲಸ್ 18 22. ನಮಗೆ ಎಷ್ಟು ಇದೆ ಇಲ್ಲಿ? 22. ಟ್ರಕ್ಕನ್ನು ಬರ್ಕೊಳ್ರಿ. TROUCK ಟ್ರಕ್ಕನ್ನು ಎಷ್ಟು ಕೊಟ್ಟಿದ್ದಾರೆ? 73 ಕೊಟ್ಟಿದ್ದಾರೆ. ಟಿ ಅನ್ನುವುದು 20, ಆರ್ ಅನ್ನುವುದು ಎಷ್ಟು? 18, ಯು ಅನ್ನುವುದು 21, ಸಿ ಅನ್ನುವುದು ಮೂರನೇ ಅಕ್ಷರ, ಕೆ ಅನ್ನುವುದು 11ನೇ ಅಕ್ಷರ. ಇವು ಅಷ್ಟು ಕೂಡಿಸ್ಕೊಳ್ಳಿ.
20 ಪ್ಲಸ್ 10 30, 30 ಪ್ಲಸ್ 8 38, 38 ಪ್ಲಸ್ 20 ಎಷ್ಟು? 58, 58 ಪ್ಲಸ್ 1 59, 59 ಪ್ಲಸ್ 3 62, 62 ಪ್ಲಸ್ 10 ಎಷ್ಟು? 72, 72 ಪ್ಲಸ್ 1 ಎಷ್ಟು? 73. ಆನ್ಸರ್ ನಮಗೆ ಇದರದ ಟ್ರಕ್ ಅನ್ನೋದು 73 ಆಗುತ್ತೆ. ಅದೇ ರೀತಿ ಟ್ಯಾಕ್ಸಿಯನ್ನು ನೋಡ್ರಿ, TAXI ಎಷ್ಟು ಕೊಟ್ಟಿದ್ದಾರೆ? ಆಪ್ಷನ್ಸ್ನಲ್ಲಿ ನೋಡ್ಬೇಕು ನಾವು. ಆಪ್ಷನ್ಸ್ ಎ 50, ಆಪ್ಷನ್ಸ್ ಬಿ 59, option C 48 ಇದೆ, ಆಪ್ಷನ್ಸ್ ಡಿ 51 ಇದೆ. ಟಿ ಅನ್ನೋದು 20ನೇ ಅಕ್ಷರ ಅಂತ ಹೇಳಿದೆ, ಪ್ಲಸ್ ಎ ಅನ್ನೋದು 1, ಎಕ್ಸ್ ಅನ್ನೋದು 24, ಪ್ಲಸ್ I ಅನ್ನೋದು 9ನೇ ಅಕ್ಷರ. 20 ಪ್ಲಸ್ 1 21, 21 ಪ್ಲಸ್ 24 ಎಷ್ಟು? 40, 41, 41 ಪ್ಲಸ್ 4 ಎಷ್ಟು? 45, 45 ಪ್ಲಸ್ 9, 45 ಪ್ಲಸ್ 9 ಎಷ್ಟು? ನೋಡ್ರಿ, 40, 44, 45, 45 ಪ್ಲಸ್ 9 ಎಷ್ಟು? 54. ಆಪ್ಷನ್ಸ್ನಲ್ಲಿ ನೋಡ್ಬೋದು. ಸ್ವಲ್ಪ ಇಲ್ಲಿ ಮಿಸ್ಟೇಕ್ ಆಗಿದೆ ನೋಡ್ರಿ, ಇದು 54 ಆಗಬೇಕು. ಆಪ್ಷನ್ಸ್ ನಮಗೆ ಡಿ ಅಂತ ಕರೆಕ್ಟ್ ಆಗಿರುವಂಥ ಆನ್ಸರ್. ಇನ್ನು ನೋಡ್ರಿ, 20 ಪ್ಲಸ್ 24 44, 44 ಪ್ಲಸ್ 1 45, 45 ಪ್ಲಸ್ 9 ಎಷ್ಟು? 54. ಆನ್ಸರ್ ನಮಗೆ ಎಷ್ಟಾಗುತ್ತೆ? ಡಿ ಆಪ್ಷನ್ಸ್ ಆಗುತ್ತೆ. ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಇಂಡಿಯಾ ಅಂತ 95491 ಅಂತ ಕೊಟ್ಟಿದ್ದಾರೆ. ಡೆಲ್ಲಿಯನ್ನು ಕಂಡುಹಿಡಿಯಬೇಕು. ಇಂಡಿಯಾನ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡ್ರಿ. ಅಕ್ಷರಗಳಲ್ಲಿ ಈ ನಂಬರ್ಗಳನ್ನು ನೋಡೋಣ. INDIA, India. India ಅನ್ನುವುದು, ಐ ಅನ್ನುವುದು 9ನೇ ಅಕ್ಷರ, ಇಲ್ಲಿ ಇದು 14ನೇ ಅಕ್ಷರ ಆಗುತ್ತೆ. ಎನ್ ಅನ್ನುವುದು 14ನೇ ಅಕ್ಷರ, ಆದರೆ ನಮಗೆ 5 ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡೋಣ ಡಿ ಅನ್ನು. ಡಿ ಅನ್ನುವುದು 4ನೇ ಅಕ್ಷರ, ಐ ಅನ್ನೋದು 9ನೇ ಅಕ್ಷರ, 1 ಕೊಟ್ಟಿದ್ದಾರೆ. ಅಂದರೆ 9 4 9 I 1 ಬರೋಬ್ಬರಿ ಇದೆ. ಆದರೆ ಎನ್ ಅನ್ನುವುದು 14ನೇ ಅಕ್ಷರ. 14ನೇ ಅಕ್ಷರ ಇದ್ದಾಗ ನಮಗೆ ಇಲ್ಲಿ 14 ಅಂತ ಬರೆದುಕೊಂಡೀನಿ. ಆದರೆ ಇಲ್ಲಿ 14 ಅನ್ನುವುದು 1 ಪ್ಲಸ್ 4 ಅನ್ನು ಮಾಡಿದ್ದಾರೆ, ಇಲ್ಲಿ 5 ಆಗುತ್ತೆ. ಎಷ್ಟು? 1 ಪ್ಲಸ್ 4 ಅನ್ನು ಮಾಡಿದ್ದಾರೆ, 5 ಆಗಿದೆ. ಅದಕ್ಕೆ ನಾವು ಇಲ್ಲಿ ಅವರು ಕೊಟ್ಟಿರುವಂಥದ್ದು 95491 ಅಂತ. ಡೆಲ್ಲಿ ಸಹಿತ ನೋಡೋಣ ಯಾವ ರೀತಿ ಇದೆ ಅಂತ. DELHI, D ಅನ್ನುವುದು 4ನೇ ಅಕ್ಷರ, ಇ ಅನ್ನುವುದು ಐದನೇ ಅಕ್ಷರ, ಎಲ್ ಅನ್ನುವುದು ಎಷ್ಟನೇ ಅಕ್ಷರ? I J K L. L ಅನ್ನುವುದು 12ನೇ ಅಕ್ಷರ, ಎಚ್ ಅನ್ನುವುದು ಎಷ್ಟು? ಇ ಎಫ್ ಜಿ ಎಚ್ ಎಂಟನೇ ಅಕ್ಷರ, ಐ ಅನ್ನುವುದು ಒಂಬತ್ತನೇ ಅಕ್ಷರವಾಗಿರುವಂಥದ್ದು. ನೋಡ್ರಲ್ಲಿ ನಮಗೆ ಅವರು ಏನು ಕೊಟ್ಟಿದ್ದಾರೆ ಇಲ್ಲಿ ಆಪ್ಷನ್ಸ್ನಲ್ಲಿ ನೋಡ್ರಿ, 4 5 12 8 9 ಅಂತ ಬಂದಿದೆ. ಇಲ್ಲಿ 4 5 3 9 8 ಬರಬೇಕು, 4 5 9 8 ಇದೆ. ಇಲ್ಲಿ 4 5 8 9 ಅನ್ನು ನೋಡ್ರಿ, 4 5 ಇಲ್ಲಿ 9 8 ಇದೆ, ಇದು ರಾಂಗ್ ಆಗುತ್ತೆ. 4 5 4 5 ಇಲ್ಲ, ರಾಂಗ್, ಇದು ಸಹಿತ ರಾಂಗ್ ಆಗಿದೆ. ಆದರೆ ಇಲ್ಲಿ 4 5 3 8 9 ಅಂತ ಕೊಟ್ಟಿದ್ದಾರೆ, ಇಲ್ಲಿ 4 5 8 9 ಇದೆ. ಇಲ್ಲಿ ನೋಡಿದ ಹಾಗೆ ನಾವು ಇಂಡಿಯಾ ಅನ್ನುವುದು ಎನ್ ಅನ್ನುವಂಥ ಅಕ್ಷರದಲ್ಲಿ ಕೂಡಿಸ್ಕೊಂಡಿವಿ. ಇಲ್ಲಿ 1 + 2 ಅನ್ನು ಕೂಡಿಸ್ಕೊಳ್ಬೇಕು, 3 ಆಗುತ್ತೆ. ನಾವು 4 5 3 8 9 ಅಂತ ಬರೆದುಕೊಳ್ಬೇಕು. ಎಷ್ಟು? 4 5 3 9 3 8 9 ಅಂತ ಆನ್ಸರ್ ಆಗುತ್ತೆ ನಮಗೆ. ಈ ಪ್ರಶ್ನೆ ನೋಡ್ರಿ, ಅಮ್ಮ ಅನ್ನುವಂಥ ಒಂದು ಅಕ್ಷರ 7 8 4 ಇದೆ. ಅಪ್ಪ ಅನ್ನುವಂಥ ಅಕ್ಷರವನ್ನು ಕಂಡುಹಿಡಿಯಿರಿ. ನೋಡ್ರಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ನೋಡ್ರಿ. ಇವುಗಳನ್ನು ಅಮ್ಮ ಅನ್ನುವಂಥ ಒಂದು ಅಕ್ಷರವನ್ನ ಬರೆದುಕೊಳ್ರಿ. ಎ ಅನ್ನುವುದು ಒಂದನೇ ಅಕ್ಷರ, ಎಂ ಅನ್ನುವುದು 13, ಎಂ ಅನ್ನುವುದು 13, ಎ ಅನ್ನುವುದು 1. ಇವುಗಳನ್ನು ಕೂಡಿಸ್ಕೊಳ್ಳ್ರಿ. ಇವು ಕೂಡಿಸ್ಕೊಳ್ಳಂದ್ರೆ 784 ಬರಲ್ಲ ನಮಗೆ. ಮತ್ತೇನು ಮಾಡಬೇಕು ಅಂತ ಕೇಳಿದ್ರೆ ಇವುಗಳನ್ನು ಇಂಟು ಮಾಡ್ರಿ. 13 ಒಂದೇ 13, 13 13 ಎಷ್ಟು? 169. 169 ಇಂಟು 1 ಆದರೆ 169 ಆಗುತ್ತೆ. ನಮಗೆ 784 ಬೇಕು. ಇನ್ನು ಇವುಗಳನ್ನು ಕೂಡಿಸ್ಕೊಂಡು ಭಾಗಾಕಾರ ಮಾಡ್ರಿ, ನೋಡೋಣ ಎಷ್ಟು ಬರುತ್ತೆ. 13 + 1 13 13 26, 26 + 2 ಎಷ್ಟು? 28. 28ರಲ್ಲೇ ಭಾಗಲೇ ಮಾಡ್ರಿ. 784 ಡಿವೈಡೆಡ್ ಬೈ 28. 2 ಒಂದೇ 2 4 8, 2 3 6, 18 ಆಯಿತು. 2 9 18, 2 2 4.
ಮತ್ತೆ ಎರಡರಲ್ಲಿ ನೋಡ್ರಿ, ಎರಡು ಏಳೆ 14, ಎರಡು ಒಂದೇ 19 ಆಯಿತು, ಎರಡು ಒಂಬತ್ತಲೇ 18, 12 ಉಳಿತು, ಎರಡು ಆರಲೆ 12 ಆಯಿತು. ಇನ್ನು 196ನ್ನು ಏಳರಲ್ಲೇ ಭಾಗಾಕಾರ ಮಾಡಿರಿ, ಏಳು ಎರಡಲೆ 14, 56 ಆಯಿತು. ಏಳೊಂಬತ್ತಲೆ ಏಳು ಏಳೆ 49, ಏಳು ಎಂಟಲೆ 56. ಭಾಗಾಕಾರ ಹೋಯಿತು, ಸಂಪೂರ್ಣ ಭಾಗವಾಯಿತು. ಎಷ್ಟು ಬಂತು? 28 ಬಂತು ನಮಗೆ. ಅಂದರೆ ಇಲ್ಲಿ ನಾವು 28 ಸ್ಕ್ವೇರ್ ಮಾಡಿದಾಗ 784 ಆಗುತ್ತೆ. ನೀವು ಚೆಕ್ ಮಾಡಿಕೊಳ್ಳ್ರಿ ನೋಡ್ರಿ, 28 ಇಂಟು 28 ಇವುಗಳನ್ನ ಯಾವ ರೀತಿ ಸ್ಕ್ವೇರ್ ಮಾಡಬೇಕು ಅಂತ ಹೇಳಿದೆ. ಎಂಟೆಂಟ್ಲೆ 16, ಸಾರಿ ಎಂಟೆಂಟ್ಲೆ 64. ಇನ್ನು ಕ್ರಾಸ್ ಆಗಿ ನೋಡ್ರಿ, ಎರಡು ಎಂಟು ಎರಡ್ಲೆ 16, ಎಂಟು ಎರಡ್ಲೆ 16, ಆರೊಂದಾರು ಆರು ಹನ್ನೆರಡು, ಆರು ಮೂರಲೆ 18. ಅಂದರೆ ಇವು ಮೂರನ್ನು ಆರು ಆರು ಅಂತ ಕೂಡಿಸಿದಾಗ 18 ಆಗುತ್ತೆ. ಇವು ಮೂರು 38 ಆಯಿತು. ಒಂದು ಮೂರು ಕೈಲ ಎರಡು ಎರಡಲೆ ನಾಲ್ಕು, ನಾಲ್ಕು ಪ್ಲಸ್ ಮೂರು ಎಷ್ಟು? ಏಳು, 784. ಆನ್ಸರ್ ನಮಗೆ 784 ಬಂತು. ಅಂದರೆ ಅಮ್ಮ ಅನ್ನುವಂಥ ಶಬ್ದ 784 ಅಂತ ಕೊಟ್ಟಿದ್ದಾರೆ. ಕರೆಕ್ಟ್ ಆಗಿರುವಂಥ 28ರ ಸ್ಕ್ವೇರ್ ಏನು? 784. ಅದೇ ರೀತಿ ಅಪ್ಪ ಅನ್ನುವಂಥ ಒಂದು ಅಕ್ಷರವನ್ನು ನೋಡ್ರಿ, 1, ಪಿ ಅನ್ನುವುದು 16ನೇ ಅಕ್ಷರ, 1. 16 ಎಷ್ಟು ನೋಡ್ರಿ, 16 ಪ್ಲಸ್ 16 ಎಷ್ಟು? 32. 32 ಪ್ಲಸ್ 2 34. 34ರ ಸ್ಕ್ವೇರ್ ಏನು? 34ರ ಸ್ಕ್ವೇರನ್ನು ಈ ರೀತಿ ಚೆಕ್ ಮಾಡಿಕೊಳ್ಳಿ ನೋಡ್ರಲ್ಲಿ, ನಿಮಗೆ 34ರ ಸ್ಕ್ವೇರನ್ನು ಗೊತ್ತಿರಲಿಲ್ಲ. ನಾಲ್ಕು ನಾಲ್ಕಲೇ 16, ಕ್ರಾಸ್ ಆಗಿ ನೋಡ್ರಿ, ನಾಲ್ಕು ಮೂರಲೆ 12, ನಾಲ್ಕು ಮೂರಲೆ 12, ಐದು 25 ಆಯಿತು, ಎರಡು ಕೈಲ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಪ್ಲಸ್ ಎರಡು ಎಷ್ಟು? 11. ಇಲ್ಲಿ ಅಪ್ಪ ಅನ್ನುವಂಥ ಶಬ್ದಕ್ಕೆ 1150 ಬರುತ್ತೆ, 34ರ ಸ್ಕ್ವೇರ್. ಆಪ್ಷನ್ಸ್ನಲ್ಲಿ ನೋಡ್ರಿ, 1156 ಯಾವುದಿದೆ? 1165 ಇದೆ, ರಾಂಗ್. 1516 ಇದೆ, ರಾಂಗ್ ಆಗುತ್ತೆ. 1156 ಆಪ್ಷನ್ಸ್ ನಮಗೆ ಸಿ ಅಂತ ನೋಡಬೇಕು. ಇದು 56 11 ಇದೆ, ಇದು ಸಹಿತ ರಾಂಗ್ ಆಗುತ್ತೆ. 1156 ನಮಗೆ ಆಪ್ಷನ್ ಸಿ ಕರೆಕ್ಟ್ ಆಗಿರುವಂಥ ಆನ್ಸರ್. ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಈ ಪ್ರಶ್ನೆಗಳನ್ನು ನೀವು ಹೋಮ್ವರ್ಕ್ ಮಾಡ್ರಿ. ಏನಿದೆ? ಫ್ಲವರನ್ನು ಕೊಟ್ಟಿದ್ದಾರೆ, 79 ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಇನ್ನು ಗಾರ್ಡನನ್ನು ಕಂಡುಹಿಡಿಯಿರಿ. ಆಪ್ಷನ್ಸ್ ಎ 50, 49, 52, 48 ಇದೆ. ಅದೇ ರೀತಿ ಇನ್ನೊಂದು ಪ್ರಶ್ನೆ ಇದೆ ನೋಡ್ರಿ. ಬುಕ್ ಅನ್ನು 43 ಇದೆ, ಪೆನ್ ಇದೆ 35, ಕಾಪಿ ಕೊಟ್ಟಿದ್ದಾರೆ, ಕಾಪಿಯನ್ನು ಕಂಡುಹಿಡಿಯಿರಿ. ಈ ರೀತಿ ಈ ಅಂಕಿ ಮತ್ತು ಅಕ್ಷರಗಳ ಒಂದು ಕೋಡಿಂಗ್ ಆಗಿರುವಂಥದ್ದು. ಇನ್ನು ಬದಲಿ ಅಕ್ಷರಗಳನ್ನು ನೋಡುವಂಥದ್ದು, ಅಂದರೆ ಸಂಕೇತಗಳ ಒಂದು ಕೋಡಿಂಗನ್ನು ನೋಡೋಣ.